ಹಾಯ್ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ನಮ್ಮನೇಲಿ ಯುಗಾದಿ ಹಬ್ಬ ಹೇಗೆ ಮಾಡಿದ್ವಿ ಅನ್ನೋದನ್ನು ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟಿಗೆ ನನ್ನ ಮಕ್ಕಳು ಆಲ್ರೆಡಿ ಎಣ್ಣೆ ಹಚ್ಕೊಂಡು ಬಿಸಿಲಲ್ಲಿ ನಿಂತ್ಕೊಂಡಿದ್ದಾರೆ. ನನ್ನ ಮಗಳು ಈಗ ಸ್ನಾನ ಮಾಡಿ ರೆಡಿಯಾಗಿದ್ದಾಳೆ. ಅವರಪ್ಪ ಬೇವು ಬೆಲ್ಲ ಕೊಡ್ತಾ ಇದ್ದಾರೆ ನೋಡಿ ತಿನ್ನೋದಕ್ಕೆ. ನನ್ನ ಮಗಳು ಬೇವಿನ ಸೊಪ್ಪು ಕೈಯಾದ್ರೂ ಸ್ವಲ್ಪ ಇಷ್ಟಪಟ್ಟು ತಿಂದಳು. ಅಷ್ಟೊಂದೇನು ನಾನು ಅಂದ್ಕೊಂಡಿರೋ ಥರ ಏನು ಕಹಿ ಅನ್ನೋ ಥರ ಆಡಲಿಲ್ಲ, ಚೆನ್ನಾಗೇ ತಿಂದಳು. ನಾನು ಅವಳ ಮುಖ ನೋಡ್ತಾನೇ ಇದ್ದೆ, ಉಗಿತಾಳೇನೋ ಅಥವಾ ಬೇಡ ಅಂತಾಳೇನೋ ಅಂತ. ಆದರೂ ಸುಮ್ಮನೆ ತಿಂದಳು. ನೋಡಿ ಅವಳ ಎಕ್ಸ್ಪ್ರೆಷನ್ ಹೆಂಗಿದೆ ಅಂತ. ನಾನು ಕೇಳ್ತಾನೇ ಇದ್ದೆ, ಮುದ್ದು ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ. ಅವಳು ಏನು ಹೇಳ್ತಾನೇ ಇಲ್ಲ, ಚೆನ್ನಾಗಿ ತಿಂದಳು. ನಮಗೆ ಅವಳು ನೋಡ್ತಾಯಿದ್ರೆ ನಗುನೂ ಬರ್ತಾಯಿತ್ತು. ಇನ್ನೊಂದು ಸ್ವಲ್ಪ ಬೇಕಾ ಅಂತ ಅವರಪ್ಪ ಕೇಳ್ತಾಯಿದ್ರು. ಬೇಡ ಬೇಡ ಸಾಕು ಅಂತ ಅಂದಳು. ಹಾಗೆ ನಾನು ಬೆಳಬೆಳಗ್ಗೆನೇ ಎದ್ದು ಎಲ್ಲ ಪೂಜೆ ಎಲ್ಲ ರೆಡಿ ಮಾಡಿದ್ದೆ. ನಾನು ಎದ್ದು ಆಲ್ರೆಡಿ ಒಂದು ಸಲ ಪೂಜೆ ಮಾಡಿದ್ದೆ. ಪೂಜೆ ಎಲ್ಲ ಆದಮೇಲೆ ಮತ್ತೆ ನಮ್ಮನೆಯವರು ಎದ್ದು ಅವರು ಸ್ನಾನ, ಎಣ್ಣೆ ಸ್ನಾನ ಎಲ್ಲ ಮಾಡಿಕೊಂಡು ಅವರು ಒಂದು ಸಲ ಪೂಜೆ ಮಾಡ್ತಾಯಿದ್ರು. ನಾನು ದೇವ್ರ ಪೂಜೆಗೆ ಮನೇಲಿ ಮಾಡಿದ ತಿಂಡಿ ಅಂದರೆ ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ, ಪುರಿಯಾಳೆ ಎಲ್ಲ ಮಾಡಿದ್ದೆ. ಮತ್ತು ಹೆಸರುಬೇಳೆ ಪಾಯಸ ಇದೆಲ್ಲ ಏನೇನು ಮಾಡಿದ್ದೀನೋ ಎಲ್ಲ ನೈವೇದ್ಯಕ್ಕೆ ಇಟ್ಟಿದ್ದೆ. ಪೂಜೆನೂ ಬೆಳಗ್ಗೆ ಬೇಗನೆ ಆಯಿತು, ಹಾಗಾಗಿ ತಿಂಡಿನೂ ಸಹ ಬೇಗನೆ ಮಾಡಿ ಮುಗಿಸಿದ್ವಿ. ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಸೇರಿ ಮಾಡಿರೋದ್ರಿಂದ ಕೆಲಸಗಳು ಬೇಗ ಬೇಗನೆ ಆಯಿತು. ತಿಂಡಿಗೆ ಪಲಾವ್ ಮತ್ತು ಹೆಸರುಬೇಳೆ ಪಾಯಸ ಮಾಡಿದ್ವಿ. ನಾನು ಪಲಾವ್ ಮಾಡಿದೆ, ಅವರು ಹೆಸರುಬೇಳೆ ಪಾಯಸ ಮಾಡಿದರು. ಶಾವಿಗೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡ್ವಿ. ಶಾವಿಗೆ ಪಾಯಸಕ್ಕಿಂತ ಹೆಸರುಬೇಳೆ ಪಾಯಸ ಮಾಡೋಣ ಬಿಡು, ಇವಾಗ ತುಂಬ ಸೆಕೆ ಇದೆ, ಎಲ್ಲ ತಂಪು ಕೂಡ ಅದು ಒಳ್ಳೆಯದು ಆರೋಗ್ಯಕ್ಕೆ ಅಂತ ಅಂದ್ಕೊಂಡು ಅವರು ನಮ್ಮತ್ತೆ ಹೆಸರುಬೇಳೆ ಪಾಯಸ ಮಾಡಿದರು. ನಾನು ನನ್ನ ಮಗಳನ್ನ ತಿಂಡಿ ತಿನ್ಸೋಣ ಅಂತ ನೋಡೋಣ ಅಂತ ಬಂದೆ. ಅವಳು ಬೆಳಬೆಳಗ್ಗೆನೇ ಎದ್ದು ರಂಗೋಲಿನೂ ಹಾಕೋದು ನೋಡಿದರೆ ಎಲ್ಲನೂ ಅಳ್ಸೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ನಾನು ಬಾಗಿಲಲ್ಲಿ ರಂಗೋಲಿ ಅಳಿಸ್ಬೇಡ ಮುದ್ದು ಅಂತ ಕಿರ್ಚ್ಕೊಂಡೆ ಆಚೆ ಬಂದೆ. ಸದ್ಯ ಅವಳೇನು ಹಾಳು ಮಾಡಿರಲಿಲ್ಲ, ಆದರೂ ಲಾಸ್ಟಿಗೆಲ್ಲ ಹಾಳು ಮಾಡಿಬಿಟ್ಲು. ಸ್ವಲ್ಪ ಹೊತ್ತಾದರೂ ಇರಲಿ ಅಂತ ನಾನು ಅವಳಿಗೆ ಹೇಳ್ತಾ ಇದ್ದೆ. ಇನ್ನು ತಿಂಡಿ ಎಲ್ಲ ತಿಂದಾದಮೇಲೆ ಮಧ್ಯಾಹ್ನ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಹಾಗೆ ನನ್ನ ಮಗ ಜ್ಯೂಸ್ ಮಾಡಿಕೊಡಮ್ಮ ಅಂತ ಹೇಳಿದ್ದ. ರೂಹಾಬ್ಸ ಈ ಜ್ಯೂಸ್ ಮಾಡೋದಕ್ಕೆ 5 ನಿಮಿಷ ಸಾಕು, ಪಟ್ಟಂತ ಜ್ಯೂಸ್ ರೆಡಿ ಆಗಿಬಿಡುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಹಾಗೆ ಜ್ಯೂಸ್ ಕೂಡ ರೆಡಿ ಆಯಿತು. ನಾವೆಲ್ಲರೂ ಕೂತ್ಕೊಂಡು TV ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ಎಲ್ರಿಗೂ ನಮಸ್ಕಾರ, ಬಾಯ್.